ನಿಮ್ಮೆಲ್ಲರ ದಿನ ನಗುವಿನಿಂದ ಸ್ಟಾರ್ಟ್ ಆಗಿ ನಗುವಿನಿಂದ ಎಂಡ್ ಆಗಲಿ. ನಾ ಮೊದಲೇ ಪಾರ್ಟ್ 1 ವಿಡಿಯೋದಲ್ಲಿ ನಿಮಗೆಲ್ಲ ಇಮ್ಯುನೈಸೇಷನ್ ಬಗ್ಗೆ, ಸಾರ್ವತ್ರಿಕ ಲಸಿಕಾ ಪಟ್ಟಿ ಬಗ್ಗೆ ನಾನೆಲ್ಲ ನಿಮಗೆ ಮಾಹಿತಿ ಕೊಟ್ಟಿದ್ದೆ. ರಿವ್ಯೂ ಕೊಡ್ತೀನಿ ಸೆಕೆಂಡ್ ವಿಡಿಯೋದಲ್ಲಿ ಅಂತ ಹೇಳಿದ್ದೆ. ಆ್ಯಕ್ಚುಲಿ ಇದು ಒಂದರಲ್ಲೇ ಮಾಡಿದ್ದೆ, ಬಟ್ ಅದು ಏನೋ ಒಂದು ಸ್ವಲ್ಪ ಪ್ರಾಬ್ಲಮ್ ಆಯಿತು ಮತ್ತು ನಿಮಗೂ ಲೆಂತಿ ಆಗುತ್ತೆ ವಿಡಿಯೋ ಅಂತಂದು ಹೇಳಿ ಎರಡು ಮಾಡಿದ್ದೀನಿ, ಪಾರ್ಟ್ 1 ಪಾರ್ಟ್ 2 ಅಂತಂದು ಹೇಳಿಬಿಟ್ಟು. ಎಲ್ಲ ಮಾಹಿತಿ ನಿಮಗೆ ಒದಗಬೇಕು, ಸಿಗಬೇಕು ಅಂತಂದರೆ ನೀವು ಎರಡೂ ವಿಡಿಯೋನ ಕಂಪಲ್ಸರಿ ನೋಡಲೇಬೇಕು. ಎರಡನೇ ವಿಡಿಯೋ ನೋಡಿ ಒಂದನೇ ವಿಡಿಯೋ ನೋಡಲಿಲ್ಲ ಅಂದರೆ ನಿಮಗೆ ಅರ್ಥನೇ ಆಗಲ್ಲ. ಎರಡನೇ ವಿಡಿಯೋ ಅಷ್ಟೇ ನೋಡಿದ್ರು ಕೂಡ ಅರ್ಥನೇ ಆಗಂಗಿಲ್ಲ. ಅದಕ್ಕೆ ಮೊದಲೇ ಫಸ್ಟ್ ಪಾರ್ಟ್ 1 ನೋಡಿಬಿಟ್ಟು ಪಾರ್ಟ್ ಸೆಕೆಂಡ್ ನೋಡಿದರೆ ನಿಮಗೆ ಏನು ಅಂತಂದು ಹೇಳಿ ಏನು ಮಾಹಿತಿ ಕೊಟ್ಟಿದ್ದೀನಿ ಅಂತ ಕರೆಕ್ಟಾಗಿ ಅರ್ಥ ಆಗುತ್ತೆ. ಅದಕ್ಕೆ ವಿಡಿಯೋ ಸ್ಕಿಪ್ ಮಾಡದೆ ಕಂಟಿನ್ಯೂವರೆಗೂ ನೀವು ನೋಡಿದ್ರಿ ಅಂತಂದರೆ ನಾನು ಏನೇನೆಲ್ಲ ಮಾಹಿತಿ ಕೊಟ್ಟೆ, ಮಕ್ಕಳಿಗೆ ಪೋಲಿಯೋ ಅಂತ ನೀವು ಕರಿತೀರಲ್ಲ, ಆ ಎಲ್ಲ ವ್ಯಾಕ್ಸಿನ್ ಹುಟ್ಟಿದ ತಕ್ಷಣ ಹುಟ್ಟಮೈಲಿ ಅಂತೀರಲ್ಲ, ಅಲ್ಲಿಂದ ಹಿಡಿದು 16 ವರ್ಷ ಆಗೋವರೆಗೂ ಮಗುಗೆ ಯಾವ್ಯಾವೆಲ್ಲ ಇಂಜೆಕ್ಷನ್ ಇದಾವೋ ಅದೆಲ್ಲ ಮಾಹಿತಿ ಕೊಟ್ಟಿದ್ದೀನಿ. ಪ್ರತಿಯೊಂದು ನೀವು ನೋಡ್ಕೋತಾ ನೀವು ಎರಡೂ ವಿಡಿಯೋ ನೋಡಿದ್ರಿ ಅಂದರೆ ಖಂಡಿತವಾಗ್ಲೂ ನಿಮಗೆ ಏನು ಮಾಹಿತಿ, ಯಾವ್ಯಾವ ಥರ ನೀವು ವ್ಯಾಕ್ಸಿನೇಷನ್ ಹಾಕಿಸ್ಬೇಕು ಮಕ್ಕಳಿಗೆ ಅಂತಂದೇಳಿ ಕರೆಕ್ಟಾಗಿ ಗೊತ್ತಾಗುತ್ತೆ. ಪ್ಲೀಸ್ ತಪ್ಪದೆ ಎರಡೂ ವಿಡಿಯೋನ ನೋಡ್ಕೊಳ್ರಿ ನೀವು.
ನಾನು ಮೊದಲಿಂದ ಎಲ್ಲ ನಿಮಗೆ ರಿವ್ಯೂ ಹೇಳಬೇಕು ಅಂತಂದ್ರೆ ಅದು ಏನಪ್ಪ ಅಂತಂದ್ರೆ, ಹುಟ್ಟಿದ ತಕ್ಷಣ ನೀವು BCG ಮತ್ತು ಹೆಪಟೈಟಿಸ್ಸು ಮತ್ತು ಪೋಲಿಯೋ ಹಾಕಿಸ್ಕೋತೀರ. ಆಮೇಲೆ ಮತ್ತೆ ಹಾಗೆ 1.5 ತಿಂಗಳಿಗೆ 3 ಇಂಜೆಕ್ಷನ್ನು 2 ಡ್ರಾಪ್ಸು, ಹಾಗೆ 2.5 ತಿಂಗಳಿಗೆ 1 ಇಂಜೆಕ್ಷನ್ನು 2 ಡ್ರಾಪ್ಸು, ಹಾಗೆ 3.5 ತಿಂಗಳಿಗೆ 3 ಇಂಜೆಕ್ಷನ್ನು 2 ಡ್ರಾಪ್ಸು, ಆಮೇಲೆ 10 ತಿಂಗಳಿಗೆ 9 ತಿಂಗಳ ಮುಗಿದು 10 ತಿಂಗಳಾದಮೇಲೆ 4 ಇಂಜೆಕ್ಷನ್ನು 1 ವಿಟಮಿನ್ ಸೈರಪ್ಪು, ಹಾಗೆ 16 ತಿಂಗಳಿಂದ 24 ತಿಂಗಳದೊಳಗೆ 3 ಇಂಜೆಕ್ಷನ್ನು 1 ಪೋಲಿಯೋ ಹನಿ 1 ವಿಟಮಿನ್, ಹಾಗೆ 5 ವರ್ಷ ಮತ್ತು 10 ವರ್ಷ, ಹಾಗೆ 16 ವರ್ಷ, ಇದಿಷ್ಟು ನೀವು ಹಾಕಿಸ್ಬಿಟ್ರೆ ನಿಮ್ಮ ಮಕ್ಕಳಿಗೆ ಇದು ಯಾವುದು ನಾವು ಕಾಯಿಲೆನ ಬರಬಾರ್ದು ಅಂತಂದೇಳಿ ತಡೆಗಟ್ತವಲ್ಲ, ಬರಬಾರ್ದು ಅಂತಲ್ಲ, ಬಟ್ಟು ಭಾಳ ತೀವ್ರಗತಿ ಆಗೋದನ್ನು ತಡೆಗಟ್ತತಿ. ಅದಕ್ಕೆ ನಿಮ್ಮ ಮುದ್ದಾದ ಮಕ್ಕಳು ಚೆನ್ನಾಗಿರಬೇಕು ಅಂತಂದ್ರೆ ಇವಾಗ ನೀವು ಮಾಡಿಸ್ಬೇಕಾದ್ರೆ ಏನಂತಂದರೆ ಪೇನ್ ಅನಿಸುತ್ತೆ ನಿಮಗೆ, ಮತ್ತು ಅಪ್ಪ ಇದು ಇಂಜೆಕ್ಷನ್ ಮಾಡಿಬಿಟ್ಟು ಅಳ್ತವು ಮಕ್ಕಳಿಗೆ ಅಂತಂದು ಹೇಳಿ ಅನಿಸುತ್ತೆ. ಬಟ್ ಎಲ್ಲ ಕಾಯಿಲೆಯಿಂದ ನಾವು ಅದನ್ನು ದೂರ ಇಡ್ಬೋದಲ್ಲ. ಮತ್ತು ನಾನು ಇಂಜೆಕ್ಷನ್ ಮಾಡ್ತಾ ಇರಬೇಕಾದ್ರೆ, ವ್ಯಾಕ್ಸಿನ್ ಮಾಡ್ತಾ ಇರಬೇಕಾದ್ರೆ ಮಕ್ಕಳಿಗಿಂತನೂ ತಾಯಿಯಂದರೆ ಎಷ್ಟೊಂದು ಅಳ್ತಾ ಇರ್ತಾರೆ. ಅದು ಮಗು ಮೇಲಿರುವ ಪೊಸೆಸಿವ್ನೆಸ್ ಇಲ್ಲ ಅಂತಲ್ಲ, ಪ್ರೀತಿ ಅಕ್ಕರೆ ತಾಯಿಗೆ ನೋವಾಗುತ್ತೆ. ಬಟ್ ಆದ್ರೆ ಅದು ಮತ್ತೆ ಮರ್ತು ಬಿಡ್ತತಿ ಮಗು. ಸ್ವಲ್ಪ ಹೊತ್ತಿಗೆ ಇಂಜೆಕ್ಷನ್ ಮಾಡಿ ಸ್ವಲ್ಪ ಹೊತ್ತಿಗೆ ಅತ್ರೂ ಕೂಡ ಆವಾಗಲೇ ಮರ್ತು ಬಿಡ್ತತಿ. ನಾವು ಪಾಪ ಆ ಮಗುಗೆ ಏನು ಹೇಳಕ್ಕೆ ಬರ್ತಿರಂಗಿಲ್ಲ. ಎಷ್ಟೊಂದು ನಾವು ಆ ಮಗುಗೆ ಹಿಂಸೆ ಮಾಡ್ತಿರ್ತೇವೆ, ಎತ್ಕೊಳೋದು, ಆಟ ಆಡ್ಸೋದು, ಬೀಳ್ಸೋದು ಅದೆಲ್ಲ ಮಾಡ್ತಾ ಇರ್ತೇವೆ ನಾವು. ಬಟ್ ನಮಗೇನಪ್ಪ ಅಂತಂದ್ರೆ ಡೈರೆಕ್ಟ್ ನಾವು ಕಣ್ಣಿಗೆ ಕಾಣ್ತಿರುತ್ತಲ್ಲ ಇಂಜೆಕ್ಷನ್ ಮಾಡಿಸ್ಕೊಂಡ್ರೆ ಪಾಪ ಮಗುಗೆ ನೋವಾಗುತ್ತೆ ಅಂತಂದು ಹೇಳಿ ಅದಕ್ಕೆ ನಾವು ಬೇಜಾರು ಮಾಡ್ಕೋತೀವಿ. ಬಟ್ ನಾವು ಇವಾಗ ಹಾಕ್ಸೋದನ್ನ ಬೇಜಾರು ಮಾಡ್ಕೊಂಡ್ವಿ ಅಂತಂದ್ರೆ ಎಲ್ಲ ಕಾಯಿಲೆನ ನಾವಾಗಿನೇ ಬರ್ಮಾಡ್ಕೊಂಡಂಗೆ ಆಗ್ತತಿ. ಅದಕ್ಕೆ ನಿಮ್ಮಲ್ಲಿ ಎಲ್ಲರ ಹತ್ರ ನಾನು ರಿಕ್ವೆಸ್ಟ್ ಮಾಡ್ಕೊಂಡು ಬೇಡ್ಕೊಳೋದು ಅಂತಂದರೆ ಏನಪ್ಪ ಅಂತಂದ್ರೆ, ನೀವೆಲ್ಲ ಮಕ್ಕಳಿಗೆ, ನಿಮ್ಮ ಮಕ್ಕಳಿಗೆಲ್ಲರಿಗೂ ಒಟ್ಟೆ ವ್ಯಾಕ್ಸಿನ್ನ ತಪ್ಪಿಸ್ಬೇಡಿ, ಮಾಡಿಸ್ರಿ. ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ ನಿಮಗೆ. ಏನೋ ಜ್ವರ ಬಂದಿರುತ್ತೆ ಮಗುಗೆ, ಅಥವಾ ಏನಾದರೂ ಸೀದಾ ಕೆಮ್ಮು ಆಗಿರುತ್ತೆ, ಲೂಸ್ ಮೋಷನ್ ಆಗಿರುತ್ತೆ, ಅಥವಾ ನೀವು ಊರಿಗೆ ಹೋಗಿರ್ತೀರಿ, ಏನಾದರೂ ಹಿಂಗೆ ಒಂದು ಕೊರತೆ ನಿಮಗೆ ಅಡೆತಡೆ ಆಗಿರ್ತತಿ. ಬಟ್ ಸ್ವಲ್ಪ ಲೇಟಾಗಿ ಮಾಡಿಸ್ಬೋದು ನೀವು. ಈಗ ನಾವು ಮೊದಲಿಗೆ 1.5 ತಿಂಗಳದ್ದು ಇಂಜೆಕ್ಷನ್ ಮಾಡ್ತೇವೆ ಅಂತಂದ್ರೆ ಅಂತರ ಒಂದು ತಿಂಗಳಿಂದ ಒಂದು ತಿಂಗಳಿಗೆ ಇರಬೇಕು, ಇಲ್ಲ ಅಂತಲ್ಲ. ಬಟ್ ಅದು ಜಾಸ್ತಿ ಆದರೂ ಪರವಾಗಿಲ್ಲ, ಬಟ್ ಮಿಸ್ ಮಾಡ್ಕೊಳ್ದೆ ನೀವು ಮಾಡಿಸ್ಕೊಂಡ್ರೆ ನಿಮ್ಮ ಮಗು ಎಲ್ಲ ಕಾಯಿಲೆಯಿಂದ ಮುಕ್ತ ಆಗಿ ಚೆನ್ನಾಗಿರ್ತತಿ. ಮತ್ತು ನಮ್ದು ಗೌರ್ಮೆಂಟ್, ನಮ್ಮದು ಸರ್ಕಾರ ಏನು ಮಾಡ್ತಾಯಿದೆ ಅಂತಂದ್ರೆ, ಇದು ಯಾವುದೂ ಕಾಯಿಲೆ ಬರಬಾರ್ದಪ್ಪ ಅಂತಂದೇಳಿ ಎಷ್ಟೊಂದು ಕಷ್ಟಪಟ್ಟು ಎಲ್ಲ ನಮ್ಮ ಎಲ್ಲ ಆಶಾ ವರ್ಕರ್ನ ಮತ್ತು ನಿಮ್ಮ ಏರಿಯಾಕ್ಕೆಲ್ಲ ನಿಯರ್ ಬೈ ನಿಮಗೆಲ್ಲ ಅನುಕೂಲ ಆಗಲಿ ಅಂತಂದೇಳಿ ಅಂಗನವಾಡಿ ಹತ್ರ, ಸ್ಕೂಲ್ ಹತ್ರ ಎಲ್ಲ ಇದು ಯಾಕೆ ಮಾಡ್ತಾ ಇದ್ದಾರಪ್ಪ ಅಂತಂದ್ರೆ, ನಮ್ಮ ಕರ್ನಾಟಕ ಸರ್ಕಾರ ಎಲ್ಲ ಕಾಯಿಲೆಗಳಿಂದ ಮುಕ್ತ ಆಗಬೇಕು ಅನ್ನೋ ಕಾರಣಕ್ಕಾಗಿ ಮಾಡ್ತಾ ಇದ್ದಾರಲ್ವಾ. ಮತ್ತು ನೀವು ಪ್ರತಿ ವ್ಯಾಕ್ಸಿನ್ನ ಮಾಡಿಸ್ಕೊಂಡು ಹೋಗ್ತಿರಲ್ಲ, ನೀವು ಪ್ರತಿ ವ್ಯಾಕ್ಸಿನ್ ಮಾಡಿಸ್ಕೊಂಡು ಹೋಗ್ಬೇಕಾದ್ರೆ ನೀವು ಮಾಡೋ ಇದು ನಮಗೆ ಈ ಮಗುಗೆ ನಮಗೆ ಇಂಜೆಕ್ಷನ್ ಮಾಡಿದ್ರಲ್ಲ ನಮ್ಮ ಮಗುಗೆ, ಇದು ಯಾವ್ದು ಇಂಜೆಕ್ಷನ್ ಮಾಡಿದ್ರಿ ನೀವು, ಇದು ಯಾವ ಕಾಯಿಲೆಗೆ ತಡೆಗಟ್ತತಿ ಮತ್ತು ಯಾವುದಕ್ಕೋಸ್ಕರ ಮಾಡಿದ್ರಿ ಅಂತಂದು ಹೇಳಿ ಕೇಳಬೇಕು ನೀವು. ಇದು ಮುಖ್ಯವಾದ ಸಂದೇಶ. ಮತ್ತು ನೀವು ನೆಕ್ಸ್ಟು ಯಾವ ವ್ಯಾಕ್ಸಿನಿಗೆ ಯಾವಾಗ ಬರಬೇಕು ಅಂತಂದು ಹೇಳಿ ಕೇಳ್ಕೊಂಡು ಹೋಗಬೇಕು. ಮತ್ತು ನೀವು ಈಗ ವ್ಯಾಕ್ಸಿನ್ ಮಾಡಿಸ್ಕೊಂಡದ್ರಿಂದ, ನಾವು ಈ ವ್ಯಾಕ್ಸಿನ್ ಮಾಡಿಸ್ಕೊಂಡು ಏನಾದರೂ ಅಡ್ಡ ಪರಿಣಾಮಗಳಿದಾವ ಅಥವಾ ಏನಾದರೂ ಆಗುತ್ತಾ, ಅದು ಆದರೆ ಏನು ಮಾಡಬೇಕು ಅಂತಂದು ಹೇಳಿ ಕೇಳ್ಕೊಂಡು ಹೋಗಬೇಕು. ಮತ್ತು ನೀವು ಕಂಪಲ್ಸರಿ ಏನಪ್ಪ ಅಂತಂದ್ರೆ ತಾಯಿ ಕಾರ್ಡ್ ಇರುತ್ತಲ್ಲ, ಆ ತಾಯಿ ಕಾರ್ಡನ್ನು ತೊಗೊಂಬರೋದನ್ನು ಮರಿಬಾರ್ದು. ನೀವು ಯಾವಾಗಲೂ ಯಾವ ವ್ಯಾಕ್ಸಿನೇಷನ್ಗೆ ಬರಬೇಕಾದ್ರೂ ಕೂಡ ತಾಯಿ ಕಾರ್ಡನ್ನು ಮರ್ತು ಬರಲೇಬಾರ್ದು. ಮತ್ತು ನಿಮ್ಮ ತಾಯಿ ಕಾರ್ಡಲ್ಲಿ ಒಂದು RCH ID ಅಂತಂದೇಳಿ ಮಾಡಿದ್ದಾರೆ. ಈ RCH IDಲಿ ಮತ್ತು ಈಗ ಯುವಿನ ಎಂಟ್ರಿ ಅಂತ ಮಾಡಿದ್ದಾವಲ್ಲ, ಇದರಲ್ಲಿ ಪೂರ್ತಿಯಾದ ನಿಮ್ಮದು ಮಗು ಡೀಟೇಲ್ಸ್ ಇರ್ತೈತಿ. ನೀವು ಮುಂದೆ ಮಗುಗೆ ತನ್ನ ಆ ಮಗು ಭವಿಷ್ಯದಲ್ಲಿ ಆ ಫಾರಿನ್ಗೆಲ್ಲ ಹೊಂಟಂತಂದರೆ, ಕೆಲವೊಂದು ಫಾರಿನ್ನಲ್ಲಿ ಕೆಲವೊಂದು ಕಂಟ್ರಿ ಒಳಗೆ ಹೋಗ್ಬೇಕಾದ್ರೆ ವ್ಯಾಕ್ಸಿನೇಷನ್ ಆಗಿದಾವೆ ಇಲ್ಲ ಅಂತಂದೇಳಿ ನೋಡಿಬಿಟ್ಟು ನಿಮಗೆ ಇದು ಏರ್ ಪಾಸ್ಪೋರ್ಟು ಅದೆಲ್ಲ ಸಿಗುತ್ತಲ್ಲ, ಆ ಟೈಮಲ್ಲಿ ಕೂಡ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಈ ಇವನ್ ಏನಂತಂದರೆ ಒಂದು ಪರ್ಸನ್ ಡೆತ್ ಆದರೂ ಕೂಡ ಇವೆಲ್ಲ ಡಾಕ್ಯುಮೆಂಟ್ಸ್ ಐತಲ್ಲ, ಇವೆಲ್ಲ ಅವೈಲಬಿಲಿಟಿ ಸಿಗ್ತವೆ. ಅದ್ರ ಸಂಬಂಧ ಏನು ಮಾಡಬೇಕಪ್ಪ ಅಂತಂದ್ರೆ, ನೀವು ತಾಯಿ ಕಾರ್ಡನ್ನು ತಪ್ಪದೇ ತಗೊಂಬಂದ್ರಿ ಅಂತಂದ್ರೆ ಇದೆಲ್ಲ RCH ID ಒಳಗೆ ಅಥವಾ ನಿಮ್ಮ ಯುವಿನ ಎಂಟ್ರಿ ಒಳಗೆ ಎಂಟ್ರಿ ಆಯ್ತು ಅಂತಂದರೆ ನಿಮಗೆ ಯಾವಾಗ ಬೇಕಾದರೂ ದಾಖಲೆ ತಗೋಬೋದು. ಅದರಿಂದ ನೀವು ತಾಯಿ ಕಾರ್ಡನ್ನು ತಪ್ಪದೇನೆ ಮರೀದೇನೆ ಒಯ್ಯಿರಿ, ಹಾಸ್ಪಿಟ್ಲಿಗೆಲ್ಲ ತಗೊಂಡು ಹೋಗ್ರಿ ನೀವು ವ್ಯಾಕ್ಸಿನ್ ಹಾಕ್ಸೋ ಹತ್ರ ಅಂತಂದು ಹೇಳಿ ನಾನು ಹೇಳ್ತೇನೆ.
ನಾ ಕೊಟ್ಟಿರೋ ಮಾಹಿತಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಯಿತು ಅಂತಂದ್ರೆ, ಅಥವಾ ಯಾವುದಾದ್ರೂ ಒಂದು ವಿಷಯಕ್ಕೆ ಒಂದು ಮಾಹಿತಿಗೆ ನಿಮಗೆ ಇಷ್ಟ ಆಯಿತು ಅಂತಂದರೆ, ನೀವು ಪ್ಲೀಸ್ ನನಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹೇಗಿತ್ತು ಮಾಹಿತಿ ಅಂತ, ಅಥವಾ ನಿಮಗೆ ಹೆಲ್ಪ್ ಆಯಿತೋ ಇಲ್ಲೋ ಅಂತಂದರೆ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಅಥವಾ ಯಾವುದಾದ್ರೂ ನಿಮ್ಮ ಫ್ರೆಂಡ್ಸಲ್ಲಿ, ನಿಮ್ಮ ಸಂಬಂಧಿಕರಲ್ಲಿ ಸಣ್ಣ ಮಕ್ಕಳಿದ್ದರೆ ಅವರಿಗೆ ಈ ಮಾಹಿತಿ ಹೆಲ್ಪ್ ಆಗುತ್ತೆ ಅಂತಂದರೆ ಅವ್ರಿಗೆಲ್ಲ ಶೇರ್ ಮಾಡ್ಬೋದು. ಮತ್ತು ಯಾವ ತಾಯಂದಿರ ಹಾಲು ಕುಡಿಸ್ತಾ ಇರ್ತಾರಲ್ಲ ಅಂಥ ಮಕ್ಳಿಗೆ ಕೂಡ ನೀವು ಹೆಲ್ಪ್ ಮಾಡ್ಬೋದು, ಇದನ್ನು ಸೆಂಡ್ ಮಾಡ್ಬೋದು, ಕಳಿಸ್ಬೋದು. ಹಾಗೆ ಮತ್ತು ನೀವು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇಲ್ಲಿವರೆಗೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿದ್ದೀರಿ ನೋಡು, ಅವರಿಗೆಲ್ಲ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆ ನಿಮ್ಮೆಲ್ಲರ ಹತ್ರನೂ ನನ್ನೊಂದು ರಿಕ್ವೆಸ್ಟು ಏನಪ್ಪ ಅಂದರೆ, ನಿಮ್ಮ ಮುದ್ದಾದ ಚೆನ್ನಾಗಿರೋ ಮಗು ಚೆನ್ನಾಗೇ ಇರಬೇಕಪ್ಪ ಅಂತಂದ್ರೆ ನೀವು ತಪ್ಪದೇ ವ್ಯಾಕ್ಸಿನೇಷನ್ನ ಹಾಕಿಸ್ರಿ. ಇದರಿಂದ ನಾನು ನಿಮಗೆ ಒಳ್ಳೇದಾಗುತ್ತೆ ಹೊರತು ಕೆಟ್ಟದ್ದಂತೂ ಏನೂ ಆಗಂಗಿಲ್ಲ. ನಿಮ್ಮ ಮಗು ಚೆನ್ನಾಗಿ ನಗ್ತಾ ನಗ್ತಾ ಇರಬೇಕು ಅಂತಂದ್ರೆ ನೀವು ವ್ಯಾಕ್ಸಿನೇಷನ್ ಹಾಕಿಸ್ರಿ. ನಿಮ್ಮೆಲ್ಲರ ದಿನ ನಗುವಿನಿಂದ ಸ್ಟಾರ್ಟಾಗಿ ನಗುವಿನಿಂದ ಎಂಡಾಗಲಿ. ಧನ್ಯವಾದಗಳು.